ನಮಸ್ಕಾರ ಸ್ನೇಹಿತರೆ, Newzman Kannada YouTube ಚಾನಲ್ಗೆ ಸ್ವಾಗತ. ಸೊ ನೀವು ಟೆಲಿಗ್ರಾಮನ್ನು ಓಪನ್ ಮಾಡ್ತೀರಾ, ಹ್ಯಾಮ್ಸ್ಟರ್ ಕಾಂಬ್ಯಾಟನ್ನು ಒಂದು ಡೈಲಿ ರಿವಾರ್ಡ್ಗಳನ್ನು ಕ್ಲೈಮ್ ಮಾಡಲಿಕ್ಕೆ ಓಪನ್ ಮಾಡ್ತೀರಾ. ಸೊ ನಿಮಗೆ ಓಪನ್ ಮಾಡಲಿಕ್ಕೆ ಹೋದರೆ ನಿಮಗೆ ನೋಡ್ಬೋದು ಈ ರೀತಿ ಒಂದು ಇಂಟರ್ಫೇಸ್ ಬರುವಂಥದ್ದು, ವೆಬ್ ಪೇಜ್ not available ಅಂತ. ಸೊ ಇದು ಯಾಕೆ ಬರ್ತಿದೆ ಅಂತ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಹಾಗೆ ಫ್ರೆಂಡ್ಸ್, ಇವಾಗ ಈ ಒಂದು ಹ್ಯಾಮ್ಸ್ಟರ್ ಕಾಂಬ್ಯಾಟ್ ಇನ್ನೊಂದು ಆ್ಯಪ್ನಲ್ಲಿ ಕೂಡ ಲೀಸ್ಟಿಂಗ್ ಆಗಿರುವಂಥದ್ದು. ಸೊ ಇವಾಗ ನಾವು ನೋಡಿರುವಂಥದ್ದು ಎರಡು ಆ್ಯಪ್ನಲ್ಲಿ ಲೀಸ್ಟಿಂಗ್ ಆಗಿರುವಂಥದ್ದು. ನಮಗೆ ಯಾವ ಆ್ಯಪ್ ಅಂತ ತೋರಿಸ್ಬಿಡ್ತೇನೆ, ಇವಾಗ ನೋಡ್ಬೋದು. ಸೊ ಬನ್ನಿ, ಇವಾಗ ನೀವು ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಸೊ ಮೊದಲೇದಾಗಿ ನೋಡ್ಬೋದು ಫ್ರೆಂಡ್ಸ್, ಇವಾಗ ಪ್ರೀ ಮಾರ್ಕೆಟ್ ಟ್ರೇಡಿಂಗ್ ಸೆಷನಲ್ಲಿ ನೋಡ್ಬೋದು ಇವಾಗ ಹ್ಯಾಮ್ಸ್ಟರ್ ಕಾಂಬ್ಯಾಟ್ ಲಿಸ್ಟಿಂಗ್ ಆಗಿರುವಂಥದ್ದು. ಇದರ ಲಾಸ್ಟ್ ಟ್ರೇಡೆಡ್ ಪ್ರೈಸ್ ನೋಡ್ಬೋದು ಜೀರೋ ಪಾಯಿಂಟ್ ಎರಡು ನಾಲ್ಕು ಯು ಎಸ್ ಡಿ ಟಿ ಅಂತಂದರೆ ಇದು ಒಂದು ಇಂಡಿಯನ್ ಕರೆನ್ಸಿಗೆ ಹೋಲ್ಸಿದ್ರೆ ಸರಿ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿ ಇರುವಂಥದ್ದು ಒಂದು ಹ್ಯಾಮ್ಸ್ಟರ್ ಕಾಂಬ್ಯಾಟ್ನ ಬೆಲೆ. ಅಂದರೆ ಒಂದು ಕಾಯಿನ್ನ ಬೆಲೆ ಇಪ್ಪತ್ತು ರೂಪಾಯಿ ಇರುವಂಥದ್ದು ಇಲ್ಲಿ ನೋಡ್ಬೋದು. ಇವಾಗ ಪ್ರೀ ಮಾರ್ಕೆಟ್ ಟ್ರೇಡಿಂಗಲ್ಲಿ ಲಿಸ್ಟಿಂಗ್ ಕೂಡ ಆಗಿದೆ. ಸೊ ಇವಾಗ ಇದನ್ನು ಯಾವಾಗ ರಿಲೀಸ್ ಮಾಡ್ತಂತ ಸ್ವಲ್ಪ ವೇಟ್ ಮಾಡೋಣ ನಾವು ಸ್ವಲ್ಪ ದಿನ. ಹಾಗೆ ಫ್ರೆಂಡ್ಸ್, ಇದು ಇವಾಗ ಇನ್ನೊಂದು ಆ್ಯಪ್ನಲ್ಲಿ ಕೂಡ ಲಿಸ್ಟಿಂಗ್ ಆಗಿರುವಂಥದ್ದು. ಸೊ ಅದು ಯಾವ ಆ್ಯಪ್ ಅಂತ ನಾನು ನಿಮಗೆ ತೋರಿಸ್ತೀನಿ, ಇವಾಗ ನೋಡ್ಬೋದು. ಸೊ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇವಾಗ ನೋಡ್ಬೋದು ಹ್ಯಾಮ್ಸ್ಟರ್ ಕಾಂಬ್ಯಾಟ್ನಲ್ಲಿ ಅಫಿಷಿಯಲ್ ಟ್ವಿಟರ್ ಅಫಿಷಿಯಲ್ ಟ್ವಿಟರ್ನಲ್ಲಿ ನೋಡ್ಬೋದು ಇವಾಗ ಏನು ಟ್ವೀಟ್ ಮಾಡಿದ್ದಾರೆ ಅಂತ ನೋಡ್ಬೋದು. ಸೊ ಅದರ ಒಂದು ಸಂಬಂಧಿಸಿದಂತೆ A C O we are aware of issue with the Hamster Kombat app and are working resolve it as quick as possible ಅಂತಂದರೆ ಇದು ಯಾವುದೇ ಥರ ಒಂದು ನೀವು ಗಾಬರಿ ಪಡೋ ಅವಶ್ಯಕತೆ ಇಲ್ಲ, ಇದನ್ನು ಸರಿ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಹ್ಯಾಮ್ಸ್ಟರ್ ಕಾಂಬ್ಯಾಟ್ನವರು. ಸೊ ಬೇಗನೆ ಇದನ್ನು ಸೊಲ್ಯೂಷನನ್ನು ಕಂಡುಹಿಡಿಯುವಂಥದ್ದು. ಸೊ ಅಂತಂದರೆ ಇದು ಒಂದು ವೆಬ್ಸೈಟ್ ಓಪನ್ ಆಗಿರುತ್ತೆ. ಸೊ ಸ್ವಲ್ಪ ದಿನ ಅಂದರೆ ಸ್ವಲ್ಪ ಹೊತ್ತು ವೇಟ್ ಮಾಡೋಣ. ಸೊ ನೋಡ್ಬೋದು ಇವಾಗ ಫ್ರೆಂಡ್ಸ್, ಹೊಸ ಒಂದು ಕಾಯಿನ್ ಡಿ ಸಿ ಎಕ್ಸ್ನಲ್ಲಿ ಕೂಡ ಈ ಒಂದು ಕಾಯಿನ್ ಲೀಸ್ಟಿಂಗ್ ಆಗಿರುವಂಥದ್ದು ನೋಡ್ಬೋದು. ಕಾಯಿನ್ ಡಿ ಸಿ ಎಕ್ಸ್ನಲ್ಲಿ ಈ ರೀತಿ ಒಂದು ಟ್ವೀಟ್ ಬಂದಿದೆ ಟ್ವಿಟರಲ್ಲಿ. So listing soon Hamster Kombat coin. So ನೋಡ್ಬೋದು ಫ್ರೆಂಡ್ಸ್, ಇವಾಗ ಇದು ಒಂದು ಹೊಸ ಅಂದರೆ ಕಾಯಿನ್ ಡಿ ಸಿ ಎಕ್ಸ್ನಲ್ಲೂ ಕೂಡ ಇವಾಗ ಲಿಸ್ಟಿಂಗ್ ಆಗಿರುವಂಥದ್ದು ನೋಡ್ಬೋದು. ಸೊ ಆದಷ್ಟು ಬೇಗನೆ ಏರ್ ಡ್ರಾಪ್ ಬಿಡುವ ಚಾನ್ಸ್ ಕೂಡ ಇದೆ. ಸೊ ಯಾವಾಗ ಬಿಡ್ತೀನಿ ಅಂತ ನೋಡಿ ಕಾಯ್ದು ನೋಡಬೇಕು. ಸೊ ಬಿಟ್ಟರೆ ಈ ತಿಂಗಳಲ್ಲೇ ಬಿಡಬೇಕು, ಯಾಕಂತಂದರೆ ಅವರು ಅಫಿಷಿಯಲಾಗಿ ಅನೌನ್ಸ್ ಕೂಡ ಮಾಡಿದ್ದಾರೆ ಇದೇ ತಿಂಗಳಲ್ಲಿ ಬಿಡುವಂತ ಅಂತ ಹೇಳಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇವತ್ತಿನ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸೊ ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್, ಜೈ ಹಿಂದ್.